ಇನೋ ಇದ್ರೆ ಸಾಕು, ನಿಮ್ಮ ಬಾತ್ರೂಮ್ ಪಳ ಪಳ ಅಂತ ಹೊಳೆಯುತ್ತೆ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಟಾಯ್ಲೆಟ್ ರೂಮ್ನ ಯಾವ ರೀತಿ ನಾನು ಈಸಿಯಾಗಿ ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಆದರೆ ನಿಮ್ಮ ಮನೆಯಲ್ಲಿರುವ ಟಾಯ್ಲೆಟ್ ಮಾತ್ರ ಪಳ ಪಳ ಅಂತ ಹೊಳೆಯುತ್ತೆ, ಎಸ್ಪೆಷಲಿ ಕಮೋಡಿದ್ದು. ಇವತ್ತಿನ ವಿಡಿಯೋದಲ್ಲಿ ನಾನು ಕಮೋಡ್ ಯಾವ ರೀತಿ ಕ್ಲೀನ್ ಮಾಡೋದು, ತುಂಬ ತ್ರಾಸಿರುತ್ತೆ, ಒಬ್ಬೊಬ್ಬರು ವಯಸ್ಸಾದವರು ಇರ್ತಾರೆ, ಹಾಗೆ ಹೆಚ್ಚಾನೆಚ್ಚು ಗೃಹಿಣಿಯರು, ನಾವು ಇರುವಂತಹ ಗೃಹಿಣಿಯರು ಮಧ್ಯಮ ವರ್ಗದವರೇ ಇರೋದು. ಹಾಗಾಗಿ ಹೆಚ್ಚು ಯಾವುದೇ ರೀತಿಯಾದಂಥ ಪ್ರಾಡಕ್ಟ್ನ ತೊಗೊಂಡು ಅದನ್ನು ತೊಳೆಯೋದು ತಿಕ್ಕೋದು ಮಾಡೋಕೆ ನಮ್ಮ ಕೈಲಿ ಆಗೋದಿಲ್ಲ. ಅದರಲ್ಲೂ ಕೆಮಿಕಲ್ಸ್ ಎಲ್ಲ ಜಾಸ್ತಿ ಇರುವಂಥದ್ದು. ಈಗ ನಾವು ಕೆಮಿಕಲ್ ಫ್ರೀ ಇರುವಂಥದ್ದನ್ನೇ ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನಾವು ಒಂದು ಸ್ವಲ್ಪ ನಮ್ಮ ಮನೆಯಲ್ಲಿರುವಂಥವ್ರನ್ನು ಕೂಡ ಕೇರ್ ಮಾಡೋದಕ್ಕೋಸ್ಕರ ಈ ಒಂದು ಸಿಂಪಲ್ ಟಿಪ್ನ ನೀವು ಮನೆಯಲ್ಲೇ ಯಾವುದೇ ರೀತಿ ಹೆಚ್ಚು ಖರ್ಚಾಗಲಾರ್ದೆ ಬಾತ್ರೂಮ್ ಮತ್ತು ಟಾಯ್ಲೆಟ್ ರೂಮ್ ಎಲ್ಲ ಯಾವ ರೀತಿ ತೊಳೆಯೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಫಸ್ಟ್ ನಾನು ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊತಾ ಇದ್ದೀನಿ. ಸ್ವಲ್ಪ ಹೆಚ್ಚಾಗಿರುವಂಥ ಉಪ್ಪನ್ನೇ ತೊಗೊಳ್ಳಿ. ಅದರಲ್ಲಿ ನೀವು ಏನಾದರೂ ಉಪ್ಪು ಕೆಟ್ಟೋಗಿರೋ ಉಪ್ಪಾಗಿದ್ದರೆ ಅಥವಾ ಹಳ್ಳು ಉಪ್ಪಾಗಿದ್ದರೆ, ತುಂಬ ಕೆಟ್ಟೋಗ್ಬಿಟ್ಟಿದೆ ಅಂತೇಳಿ ಬಿಸಾಕೋ ಹಾಗಿದ್ರೆ ಅದನ್ನು ಬಿಸಾಕಬೇಡಿ. ಏಕೆಂತಂದರೆ ಗೃಹಿಣಿಯರು ಯಾವುದೇ ವಸ್ತುನ ಬಿಸಾಕೋದೇ ಇಲ್ಲ. ಅದನ್ನು ನಾವು ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಈಗ ಉಪ್ಪೇನಿದೆ ಕೆಟ್ಟೋಗ್ಬಿಟ್ಟಿದೆ, ತುಂಬ ಕಲ್ಲಾಗ್ಬಿಟ್ಟಿದೆ, ಬಿಸಾಕ್ಬಿಡೋಣ ಅನ್ನೋರು ಅದನ್ನು ಬಿಸಾಕಬೇಡಿ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಈಸಿಯಾಗಿ ನಿಮ್ಮ ಟಾಯ್ಲೆಟ್ ರೂಮ್ ಪಳಪಳ ಅಂತ ಹೊಳೆಯುತ್ತೆ. ನಾನು ಇಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಒಂದೇ 1 ರೂಪಾಯಿ ಶಾಂಪೂನ ತೊಗೊಂಡಿದ್ದೀನಿ. ಹೆಚ್ಚು ಶಾಂಪು ಬೇಕಾಗೋದಿಲ್ಲ, 1 ರೂಪಾಯಿ ಶಾಂಪು ಇದ್ದರೆ ಸಾಕು. ಶಾಂಪು ಎದಕ್ಕೆ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ, ಒಂದು ಕರೆ ಕಟ್ಟಿರುವ ಹಳದಿ ಕರೆ ಕಟ್ಬಿಟ್ಟಿರುತ್ತೆ ಟಾಯ್ಲೆಟ್ ರೂಮ್. ನಾವು ತಿಂಗಳಿಗೆ ಒಂದು ಸತಿ ತೊಳಿತಾ ಇದ್ದೀವಿ, 15 ದಿವಸಕ್ಕೆ ಒಂದು ಸತಿ ತೊಳಿತಿದ್ವಿ, ದಿನನಿತ್ಯ ತೊಳಿತೀವಿ ಅಂದರೂ ಕೂಡ ಕರೆ ಕಟ್ಟೆ ಕಟ್ಟುತ್ತೆ. ಯಾಕಂದರೆ ಕಂಟಿನ್ಯೂ ಯೂಸ್ ಮಾಡೋದ್ರಿಂದ ಎಂಥ ಬಾತ್ರೂಮ್ ಆದರೂ ಸ್ವಚ್ಛವಾಗಿ ಇಟ್ಕೊತೀವಿ ಅಂದರೂ ಕೂಡ ಸ್ವಲ್ಪ ಹೊಲಸಾಗೆ ಆಗುತ್ತೆ. ಸೊ ಹಾಗಾಗಿ ಹಳದಿ ಕಲರ್ ಕರೆ ಕಟ್ಟಿರುವಂತಹ ಟಾಯ್ಲೆಟ್ ಏನಿದೆ, ಸೊ ಅದಕ್ಕೆ ಕ್ಲೀನಿಂಗ್ ಆಗೋಕ್ಕೋಸ್ಕರ ನಾನಿಲ್ಲಿ ಶಾಂಪೂನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಇನೋ. ಹೌದು, ಇನೋ ಹಾಕೊಂಡ್ಬಿಟ್ರೆ ಸಾಕು, ನಿಮ್ಮ ಅರ್ಧಕ್ಕರ್ಧ ಭಾಗದ ಕೆಲಸಗಳು ಮುಗಿದೋಗ್ಬಿಡುತ್ತೆ. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ತೊಳೆಯೋದು ಬೇಡ, ಜಸ್ಟ್ ನೀರು ಹಾಕ್ಬಿಟ್ಟು ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ಸಾಕು. ನಿಮ್ಮ ಟಾಯ್ಲೆಟ್ ರೂಮ್ ಯಾವ ರೀತಿ ಇರುತ್ತೆ ಅಂದರೆ ಹೊಸದಾಗಿ ತೊಗೊಂಡಿದ್ದಾಗ ಯಾವ ರೀತಿ ಇರುತ್ತೋ ಅದೇ ರೀತಿ ಆಗುತ್ತೆ. ಇಲ್ಲಿ ನೋಡಿ, ಸ್ವಲ್ಪ ನಾನು ಇನೋ ಹಾಕಿದ ತಕ್ಷಣವೇ ಬುರುಕ್ ಸ್ಟಾರ್ಟ್ ಆಗಿದೆ. ಇದರಲ್ಲಿರುವಂಥ ಉಪ್ಪಾಗಿರ್ಬೋದು ಅಥವಾ ಶಾಂಪು ಆಗಿರ್ಬೋದು, ಇನೋ ಹಾಕಿದ ತಕ್ಷಣವೇ ಬುರುಕ್ ಸ್ಟಾರ್ಟ್ ಆಗಿದೆ. ಸೊ ಈ ರೀತಿ ಬುರುಗು ಏನಿದೆ ಅದನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಬುರುಗ್ ಬರೋ ಥರ ನಾವೇ ಕೈಯಿಂದ ಕಲಿಸ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ನೀರು ಹಾಕಿಲ್ಲ ನಾನು, ಜಸ್ಟ್ ಇದನ್ನು ಹಾಗೆ ತುಂಬ ಚೆನ್ನಾಗಿ ಕೈಯಿಂದನೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಉಬ್ಬಿ ಉಬ್ಬಿ ಚೆನ್ನಾಗಿ ಬರಲಿ ಬುರುಗಂತೇಳಿ. ಇದನ್ನು ನೀವು ನಿಮ್ಮ ಗ್ಯಾಸ್ ಕಟ್ಟೆಯಲ್ಲಿರುವಂತಹ ಬ್ಲ್ಯಾಕ್ ಏನಾಗಿರುತ್ತಲ್ವ ಗ್ಯಾಸ್ ಕಟ್ಟೆ ಹತ್ರ, ಅಲ್ಲಿ ಕೂಡ ಹಾಕೋಬೋದು. ಇದು ಇಷ್ಟೇ ಹಾಕೋಬೇಕು, ಇದಕ್ಕೆ ನೀರು ಹಾಕೋಬಾರ್ದು. ಲಿಕ್ವಿಡ್ ಏನು ಗಟ್ಟಿಯಾಗಿರುವ ಲಿಕ್ವಿಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ನೀವು ಗ್ಯಾಸ್ ಕಟ್ಟೆ ತೊಳೆದ್ರು ಅಷ್ಟೇ ಶೈನಿಂಗ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನಿಲ್ಲಿ ಶಾಂಪು ಮತ್ತು ಇನೋ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಕೂಡ ಅಷ್ಟೇ ನಮ್ಮ ಒಂದು ಟಾಯ್ಲೆಟ್ ರೂಮ್ನಲ್ಲಿ ಇರುವಂಥ ಹೊಲ್ಸು ಏನಿದೆ ಅದನ್ನು ಡೀಪಾಗಿ ಕ್ಲೀನ್ ಮಾಡುತ್ತೆ. ಸೊ ಹಾಗಾಗಿ ಉಪ್ಪು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಶಾಂಪು ಏನಿದೆ ಸ್ವಲ್ಪ ಶೈನಿಂಗ್ ಕೊಡುತ್ತೆ, ಹಾಗೆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಇನೋದಲ್ಲಿ ಕರೆ ಕಟ್ಟಿರುವಂಥ ಎಲ್ಲ ಹೊಲಸುಗಳನ್ನು ನಾವು ತೆಗೆಯೋಕೆ ಆಗುತ್ತೆ. ಹಾಗಾದರೆ ಬನ್ನಿ, ಇಲ್ಲಿ ನೋಡಿ ಟಾಯ್ಲೆಟ್ ಏನಿದೆ, ಸೊ ನಮ್ಮ ಕಮೋಡ್ ಏನಿದೆ ಅದು ತುಂಬ ಹಳದಿ ಹಳದಿ ಟೈಪ್ ಆಗಿಬಿಟ್ಟಿದೆ, ತುಂಬ ವರ್ಸ್ಟ್ ಆಗಿಬಿಟ್ಟಿದೆ. ಅದನ್ನು ನಾವು ತಿಕ್ಕೋಕೆ ಮನಸ್ಸೇ ಇಲ್ಲ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕೊಳ್ಳಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ನಾವು ಆವಾಗಲೇ ಮಾಡ್ಕೊಂಡಿರುವಂಥ ಲಿಕ್ವಿಡ್ಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ನಾವು ಒಂದು 5ರಿಂದ 10 ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗುತ್ತೆ. ಯಾವುದೇ ರೀತಿ ನೀವು ಬ್ರಷ್ ಹಚ್ಚಿ ಯೂಸ್ ಮಾಡಿ ತೊಳೆಯೋದು ಬೇಡ.
ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಟಾಯ್ಲೆಟ್ ರೂಮ್ ಆಗಿರ್ಬೋದು ಅಥವಾ ಬಾತ್ರೂಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ, ಎಷ್ಟೇ ಹೊಲಸಾಗಿದ್ರು ಎಲ್ಲವೂ ಕ್ಲೀನ್ ಆಗಿಬಿಡುತ್ತೆ. ಹೆಚ್ಚು ಸಮಯ ತೊಗೊಳೋದಿಲ್ಲ. ಈಗ ನೋಡಿ ನಾನು ಹಾಕಿದ್ದೀನಲ್ಲ, ಇದು ಬುರುಗು ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ನಿಮ್ಮ ಬಾತ್ರೂಮ್ ಕೂಡ ಅಷ್ಟೇ, ಟಾಯ್ಲೆಟ್ ರೂಮ್ ಕೂಡ ಅಷ್ಟೇ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇದನ್ನೇ ನೀವು 15 ದಿವಸಕ್ಕೆ ಒಂದು ಟೈಮ್ ಮಾಡ್ಕೊಂಡ್ರೆ ಸಾಕು. ಡೈಲಿ ಪ್ರೆಸ್ ಮಾಡಿ ನಾವು ಟಾಯ್ಲೆಟ್ನ ಮಾಡೋದು, ಎಲ್ಲ ಮಾಡೋದು, ಕ್ಲೀನ್ ಮಾಡೋದು ಅನ್ನೋ ಹಾಗಿದ್ರೆ ಜಾಸ್ತಿ ನಿಮಗೆ ಉಜ್ಜೋ ಅವಶ್ಯಕತೆಯೇ ಇರೋದಿಲ್ಲ. ಈ ರೀತಿ ನೀವು ವಾರಕ್ಕೆ ಒಂದು ಟೈಮು, 15 ದಿನಕ್ಕೆ ಒನ್ ಟೈಮ್ ಮಾಡ್ಕೊಂಬಿಟ್ರೆ ಸಾಕು. ನೋಡಿ ಇಲ್ಲಿ ಹಾಕಿದ್ದೀನಿ. ಹಾಕಿದ ಮೇಲೆ ಒಂದು 5 ನಿಮಿಷ ಬಿಟ್ಬಿಡಿ ಸಾಕು, ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ. 5 ನಿಮಿಷಗಳ ನಂತರ ನಾನಿಲ್ಲಿ ಸ್ವಲ್ಪ ಬ್ರಷ್ ತೊಗೊಂಡು ತಿಕ್ತಾ ಇದ್ದೀನಿ. ಹೆಚ್ಚು ಫೋರ್ಸ್ ಹಾಕೋದೇ ಬೇಡ, ಬ್ರಷ್ನಿಂದ ಸ್ಮೂತ್ಲಿಯಾಗಿ ತಿಕ್ಕೊಂಡ್ರೆ ಸಾಕು. ನಿಮಗೆ ಬ್ರಷ್ ಕೂಡ ಯೂಸ್ ಮಾಡೋಕೆ ಇಷ್ಟ ಇಲ್ಲ ಅನ್ನೋಗಿದ್ರೆ ಹಾಗೆ ಬಿಟ್ಬಿಡಿ. ನಾನು 5 ನಿಮಿಷಗಳ ಕಾಲ ಬಿಟ್ಟು ನಾನು ಬ್ರಷ್ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ತಿಕ್ಕೋಕೆ ಇಷ್ಟ ಇಲ್ಲ ಅನ್ನೋರು ಹಾಗಿದ್ರೆ ನೀವು ಇದನ್ನು ಹಾಫ್ ಆನ್ ಅವರ್ ಬಿಡಬೇಕಾಗುತ್ತೆ. 30ರಿಂದ 40 ನಿಮಿಷಗಳ ಕಾಲ ನೀವು ಹಾಗೆ ಬಿಟ್ಬಿಟ್ಟು ಜಸ್ಟ್ ಫ್ರೆಶ್ ಮಾಡ್ಕೊಂಬಿಟ್ರೆ ಸಾಕು, ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ನಾನು ಸೈಡಿಗೆಲ್ಲ ಇರೋದ್ರಿಂದ ಸ್ವಲ್ಪ ಕ್ಲೀನ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಬ್ರಷ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ರಲ್ಲ ನೀವು, ಸ್ವಲ್ಪನೂ ಕೂಡ ಫೋರ್ಸೇ ಹಾಕೋದು ಬೇಡ, ಜಸ್ಟ್ ಹಾಗೆ ತೊಳ್ಕೊಂಬಿಟ್ರೆ ಸಾಕು. ನೀವು ಎಷ್ಟು ಸುಲಭವಾಗಿ ನಿಮ್ಮ ಕೆಲಸನ ಮುಗಿಸ್ಬೋದು, ಯಾವುದೇ 1 ರೂಪಾಯಿ ಖರ್ಚಿರಲಾರ್ದೆ. ಹೌದು, 1 ರೂಪಾಯಿನೂ ಖರ್ಚಿರಲಾರ್ದೆ ಅನ್ನೋ ಸುಳ್ಳು, ಖರ್ಚಿದ್ದೇ ಇರುತ್ತೆ. ಆದರೆ ನಾವು ಎಕ್ಸ್ಪೆನ್ಸಿವ್ ಆಗಿ ಯೂಸ್ ಮಾಡ್ಕೊಳೋ ಬದಲು ಒಂದು 10ರಿಂದ 15 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. 1 ರೂಪಾಯಿ ಶಾಂಪೂಗೆ ಒಂದು 2ರಿಂದ 3 ರೂಪಾಯಿ ಉಪ್ಪಿಗೆ, ಸ್ವಲ್ಪ ನೀರು, ಸ್ವಲ್ಪ ನಾವು ಏನು ಹಾಕೋದು ಒಂದು 5ರಿಂದ 10 ರೂಪಾಯಿ. ಸೊ ಹಾಗಾಗಿ ಒಂದು 10ರಿಂದ 15 ರೂಪಾಯಿ ಖರ್ಚಿದ್ದೇ ಇರುತ್ತೆ. ಇಷ್ಟು ಕೂಡ ನಾವು ಖರ್ಚು ಮಾಡಲಾರ್ದೆ ಇರೋದಿಲ್ಲ. ಈ ರೀತಿ ನೀವು ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಿಮ್ಮ ಟಾಯ್ಲೆಟ್ ರೂಮ್ನ ಕ್ಲೀನ್ ಮಾಡ್ಕೊಳೋದ್ರಿಂದ ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ. ಅಷ್ಟೇ ಅಲ್ಲ, ನೋಡಿ ಸೈಡಿಗೆಲ್ಲ ಬಾತ್ರೂಮ್ ಹತ್ರನೂ ಅಷ್ಟೇ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಜಸ್ಟ್ ನಾನು ಅವಾಗೆ ಹಾಕಿರುವ ಲಿಕ್ವಿಡ್ ಏನಿದೆ ಅದನ್ನು ಹಾಕಿದ ಮೇಲೆ ಸ್ವಲ್ಪ ಬ್ರಷ್ ಮಾಡ್ಕೊಂಬಿಟ್ರೆ ಸಾಕು. ಸ್ವಲ್ಪ ಹಲ್ಕ ಹಲ್ಕ ತೊಳ್ಕೊಬೇಕಾಗುತ್ತೆ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಏನಾದರೂ ಜಾಸ್ತಿ ಹೊಲಸಿತ್ತಂದರೆ ಒಂದು ಅರ್ಧ ತಾಸು ಬಿಡಿ, ಜಾಸ್ತಿ ಹೊತ್ತೇನು ಬೇಡ, ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನೀವು ತೊಳ್ಕೊಂಡ್ರೆ ಸಾಕು, ಈಸಿಯಾಗಿ ಕ್ಲೀನ್ ಆಗುತ್ತೆ. ಸ್ನೇಹಿತರೆ, ಗೃಹಿಣಿಯರೇ, ಮಧ್ಯಮ ಕುಟುಂಬದಲ್ಲಿರುವ ಪ್ರತಿಯೊಬ್ಬರಿಗೂ ಅಷ್ಟೇ ಎಷ್ಟು ಇಂಪಾರ್ಟೆಂಟು ಹಣ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಸಿಂಪಲ್ ಆಗಿರುವಂತಹ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸಿಂದ ಯಾವುದೇ ಆಗಿರ್ಬೋದು, ಒಂದು ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಅಷ್ಟೇ ಅಲ್ಲ, ಖರ್ಚು ಮಾಡುವಂಥ ಪ್ರತಿಯೊಂದು ವಿಷಯದಲ್ಲಿ ಕೂಡ ಅಷ್ಟೇ ಕಮ್ಮಿ ಮಾಡೋದನ್ನು ನಾವು ಕಲಿತೀವಿ. ಹಾಗೆ ಮುಂದೆ ಅದನ್ನು ನಡ್ಸ್ಕೊಳ್ತಾ ಹೋಗ್ತೀವಿ. ತುಂಬ ಜನ ನಾನು ಹಿಂದಿನ ವಿಡಿಯೋದಲ್ಲಿ ನಾನು ಟಾಯ್ಲೆಟ್ ಕ್ಲೀನಿಂಗ್ ಹಾಕಿರೋದ್ರಿಂದ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ, ಒಳ್ಳೆಯ ಕಮೆಂಟ್ಸ್ ಬಂದಿದ್ದಾವೆ. ಈಗ ಇದೇ ರೀತಿ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಮಾಡಿ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಈ ಒಂದಿಷ್ಟು ವೀಡಿಯೋಸ್ನ ನೋಡಿ ನೀವು ನಿಮ್ಮ ಪ್ರೋತ್ಸಾಹ ನನಗೆ ನೀಡಿದ್ದಕ್ಕೆ ನಿಜವಾಗ್ಲೂ ತುಂಬ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ ನನಗೆ. Thank you. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಿಂದ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಸಿಗುತ್ತೆ, ಎಲ್ಲರಿಗಿಂತ ಮುಂಚೆ ನೀವು ವೀಡಿಯೋನ ನೋಡ್ಬೋದು. ಹಾಗೆ ನೋಡಿ, ಈಗ ನಾನು ಬಾತ್ರೂಮ್ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಕೆಳಗಡೆ ಟಾಯ್ಲೆಟ್ ರೂಮ್ ಆಯಿತು, ಮತ್ತು ಕೆಳಗಡೆ ಅಂತ ಇರುವಂಥ ಟೈಲ್ಸ್ ಏನಿದಾವೆ ಅವನ್ನೆಲ್ಲವೂ ಕ್ಲೀನ್ ಆಗಿದ್ದಾವೆ. ಜಸ್ಟ್ ಒಂದು ಸ್ವಲ್ಪ ಫ್ಲೆಶ್ ಮಾಡಿಬಿಡಿ ಸಾಕು, ಎಷ್ಟು ನೀಟಾಗಿ ಕಾಣ್ತಾ ಇದೆ ನೋಡಿ. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕ್ಲೀನ್.